ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ ನಾವು ತುಲ್ ಆಗಿ ತುಳಿ ಏನಾಗುತ್ತೆ ನಾನು ಬಿಡ್ತೀನಿ ನಾವು ತುಲ್ ಏನ್ ಏನ್ ಶಂಟರ್ಗೋ ಶಂಟಾರಗೋ ಯಾರು ಹಾಕೋತಾರ ವಿಡಿಯೋ ಮಾಡಬೇಕ ಈಗ ಈಗ ಏನು ಇಲ್ಲ ಈಗ ಇಪ್ಪತ್ ಮೂರಗ್ ರೆಡಿ ಇದರ ತಾರೀಕಿಗೆ ತಾಂಬಾದ ಫಿಕ್ಸ್ ಇತ್ತಿಲ್ಲ ಪರ್ಮಿಷನ್ ಇಲ್ಲ ಅಲ್ಲಿ ನೀನೇಂದಿಲ್ಲ ಇಪ್ಪತ್ ಮೂರಗ್ ಬಾ ತಂದಿಲ್ಲ ಯಾವ್ದೇ ಏನ ಯಾವಾಗ ಯಾವಾಗ ಯಾವಾಗಂದಿನ ಏ ಇಪ್ಪತ್ ಮೂರಗ್ ರೆಡಿನೇ ಅವರ ತುಲ್ ನೀನೇ ಇಪ್ಪತ್ ಮೂರ್ ಬಾ ಅಂತ ನಾ ಬರ್ತೀನಿ ಗೌಡ ಒಟ್ಟ ಇಪ್ಪತ್ ಮೂರ್ ಬರ್ಬೇಕ ಏ ಪರ್ಮಿಷನ್ ನಾ ಕಳಿಸ್ ಅದ ನೀ ಬಾ ಅಂದ್ ಬರೋ ನೀ ಬರ್ಬೇಕ ಏ ನೀ ಏನ್ ತಗ ಬಿಡುತ್ತ ಯಾರು ಹೇಳ ಅವ್ರಿಗೆ ಹೇಳಿ ಬಂದ ಬಿಡೋದ್ ನೀವು ತೂಲಕ್ಕೆ ಆಗಾವ್ಲಿ ಅದ ಸೀದಾ ಹೇಳಿದ್ರೆ ಡಿಲೀಟ್ ಮಾಡುತ್ತೇವ ಮಾಡ್ಸಂಗಿಲ್ಲ ಈಗ ಏನ್ ಡಿಲೀಟ್ ಮಾಡ್ತೀವ ಮಾಡಸಂಗಿಲ್ಲ ಏನೇ ನೀ ನಮೂರಿ ಬಾ ತಗ ನಾ ತಗಸ್ತೀನಿ ನಿಮ್ಗೆ ನಮೂರಿ ಬಾ ಮತ್ತೆ ನೀನ್ ಏನ್ ತಮ್ಮಕ್ ಬಾಂತಕೀನಿ ಕಳತ ಯಾರ ಅವಳ ತುಳು ಗಾಡಿ ಗಾಡಿನ ಬಿಡೋದ ಏ ನೀನ್ ಗಾಡಿ ಇಟ್ಟು ಸೋತ್ರು ಗಾಡಿ ಗಾಡಿ ಬಿಡೋದ ಬಾ ಏ ರೊಟ್ಟ ಕಟ್ಟಿ ತುಂಡೇ ರೊಕ್ಕ ಕಟ್ಟಂಗಿಲ್ಲ ಗಾಡಿ ಗಾಡಿನ ಬಿಡದ ನೋಡ ಏನ್ ಕುಂದ್ರಂಗಿಲ್ಲ ನೀ ಇಪ್ಪತ್ ಮೂರ್ ಬರ್ಬೇಕ ಇಪ್ಪತ್ ಮೂರ್ ಬರ್ತೆ ಬರಂಗಿಲ್ಲ ಏ ನನ್ ತಿಂಡ ಕಟ್ನಿ ಅವಳ ತುಳಕಿನ್ ಜಾಗದ ಟ್ರಕ್ ಕಟ್ತೀನಿ ನಿಮ್ಗೆ ನೀವ್ ಬಂದ್ಬಿಡು ಇಪ್ಪತ್ ಮೂರಕ್ಕ ಹಾಗೆ ತುಲ್ಲ ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ ನಾವು ತುಲ್ಲ ಹಾಕ್ತೀನಿ ಏನಾಗುತ್ತೆ ನಾನು ಬಿಡ್ತೀನಿ ನಾವು ತುಲ್ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹಾಕೋತಾರ ವಿಡಿಯೋ ಮಾಡ್ಕೋ ಎಲ್ಲಾ ಏ ಗೋಡ ಈಗ ಈಗ ಏನೂ ಇಲ್ಲ ಈಗ ಇಪ್ಪತ್ ಮೂರಕ್ಕೆ ರೆಡಿ ಇದ್ದಿಲ್ಲ ಒಟ್ಟಿ ಈಗ ಇಪ್ಪತ್ ತಾರೀಖಿಗೆ ತಾರೀಕಿಗೆ ತಾಮದಾಗ ಫಿಕ್ಸ್ ಇತ್ತಲ್ಲ ಪರ್ಮಿಷನ್ ಇಲ್ಲ ಅದೇ ನೀನ್ ಇಪ್ಪತ್ ಮೂರಕ್ಕೆ ಬಾ ತಂದಿಲ್ಲ ಅಲ್ಲ ಯಾವ್ದೇ ಏನ ಯಾವಾಗ ಯಾವಾಗ ಹೊಲ್ ಏ ಇಪ್ಪತ್ ಮೂರು ರೆಡಿನೇ ಅವ್ರ ತುಲ ನೀನೇ ಅಂತ ಇಪ್ಪತ್ ಮೂರ್ ಬಾ ಅಂತ ನಾ ಬರ್ತೀನಿ ಗೌಡ